ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಲಾ ರಾಶಿಯವರ ಸೆಪ್ಟೆಂಬರ್ ಮಂತ್ನ 15 to 30 ಡೇಟ್ವರೆಗಿನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ನ ಅಗತ್ಯ ಇದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ರೆಸ್ಪಾನ್ಸ್ ಮಾಡ್ತೀನಿ. ತುಲಾ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ 4 ಆಫ್ ಕಪ್ಸ್ ಬಂದಿದೆ. ಸೆಕೆಂಡ್ ಕಾರ್ಡ್ ನನಗೆ ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. Someone is feeling like ನನ್ನ ಟೈಮ್ ವೇಸ್ಟ್ ಆಯಿತು, I wasted my time ಅಂತ ಫೀಲ್ ಆಗ್ತಾಯಿದೆ. ನಿಮಗೂ ಈ ವ್ಯಕ್ತಿ ಮೇಲೆ ನನ್ನ ಟೈಮ್ ಆ್ಯಂಡ್ ಎಫರ್ಟ್ ವೇಸ್ಟ್ ಮಾಡಿದ್ದೀನಿ ಅಂತ, ಅಥವಾ ಅದರ್ ಪರ್ಸನ್ಗೂ, ಅಥವಾ ನಾನು ತುಂಬಾ ವೇಟ್ ಮಾಡಿದೆ. ಇನ್ ಕೇಸ್ ನೀವು ತುಂಬ ದಿನಗಳಿಂದ ರಿಲೇಷನ್ಶಿಪ್ಪಲ್ಲಿದ್ದರೆ, ಲಾಂಗ್ ಟರ್ಮ್ ರಿಲೇಷನ್ಶಿಪ್ಪಲ್ಲಿದ್ದರೆ ತುಲಾ ರಾಶಿಯವ್ರಿಗೆ ಆ ವ್ಯಕ್ತಿ ಸಡನ್ನಾಗಿ ಫೈನಲ್ ಮೂಮೆಂಟಲ್ಲಿ ಈ ನೀವೇನು ಅಫಿಷಿಯಲಿ ಮದುವೆಗೋ ಎಂಗೇಜ್ಮೆಂಟ್ಗೋ ನೋ ಹೇಳ್ಬೋದು. ಸೊ ಅವಾಗ ನಿಮಗೆ ಅನ್ನಿಸ್ಬೋದು ವೆರಿ ಸ್ಯಾಡ್, ಬಟ್ ಇದೇ ರಿಯಲ್ ಟ್ರೂತ್. ಎಲ್ರಿಗೂ ಒಂದು ಕೊನೆ ಎಂಡ್ ಆಫ್ the ಟನಲಲ್ಲೇ ಡಿಸಿಷನ್ಸ್ ಗೊತ್ತಾಗುತ್ತೆ. ಸೊ ತುಂಬ ನೋವು ಪಡ್ಬೋದು ನೀವು ತುಲಾ ರಾಶಿಯವರು. ಆಲ್ರೆಡಿ ಆಗಿರ್ಬೋದು, big decision will be made ಅಂತ ಹೇಳ್ಬೋದು. ಅಥವಾ ನೀವು ರಿಲೇಷನ್ಶಿಪ್ಪಲ್ಲಿರುವಂಥ ವ್ಯಕ್ತಿದು ಎಂಗೇಜ್ಮೆಂಟೋ ಮದುವೆನೋ ಆಗ್ತಾ ಇರ್ಬೋದು ಅಂತ ಅನಿಸುತ್ತೆ ನನಗೆ. ಥರ್ಡ್ ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ. ಫೋರ್ತ್ ನನಗೆ ಸ್ಟ್ರೆಂತ್ ಕಾರ್ಡ್ ಬಂದಿದೆ. It's like ಕೆಲವ್ರಿಗೆ ಅನ್ನಿಸ್ಬೋದು, ಸೊ ಆಲ್ರೆಡಿ ಅವ್ರ ಜೊತೆ ಬ್ರೇಕಪ್ ಆಗಿದೆ, ಸಪ್ರೇಟೆಡ್ ಆಗಿದೆ, ಅವ್ರ ಲೈಫಲ್ಲಿ ಏನು ಮಾಡಿಕೊಂಡ್ರು ನಾನು ಯಾಕೆ ಬಾದರ್ ಆಗಬೇಕು, ನಾನು ಯಾಕೆ ಫೀಲ್ ಮಾಡಬೇಕು ಅಂತ ನಿಮಗೆ ನೀವು ಅಂದ್ಕೊಳ್ತಿದ್ದೀರಾ, ಬಟ್ ನೀವು ಫೀಲ್ ಆಗ್ತಾಯಿದ್ದೀರಾ ಅಂತಲೂ ಶೋ ಆಗ್ತಾಯಿದೆ. ಫಿಫ್ತ್ ನನಗೆ 2 ಆಫ್ ವಾಂಡ್ಸ್ ಬಂದಿದೆ. ಮೇ ಬಿ ಕೆಲವ್ರಿಗೆ ಇದು ಹಣಕಾಸಿನ ವಿಚಾರನೂ ಆಗಿರಬಹುದು. ನಿಮ್ಮ ಹತ್ರ ದುಡ್ಡು ತೊಗೊಂಡು ಅವ್ರ ಲೈಫಲ್ಲಿ ದೊಡ್ಡದಾಗಿ ಏನೋ ಮಾಡಿಕೊಂಡು ಚೆನ್ನಾಗಿರ್ಬೋದು, ನಿಮ್ಮನ್ನು ಯೂಸ್ ಮಾಡಿಕೊಂಡು ಸೊ ನಿಮ್ಮ ದುಡ್ಡನ್ನ ವಾಪಸ್ಸು ಮಾಡಿರದೇ ಇರ್ಬೋದು ಅಂತ ಕಾರ್ಡಲ್ಲಿ ಶೋ ಆಗ್ತಾಯಿದೆ. ಸಿಕ್ಸ್ತ್ ಕಾರ್ಡ್ ನನಗೆ ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಲೈಕ್ ನಿಮ್ಮ ಮನೇಲೇ ದೊಡ್ಡ ಡಿಸಿಷನ್ಸ್ ನಡೀತಾ ಇರ್ಬೋದು, ನಿಮ್ಮ ಮದುವೆದೋ ಎಂಗೇಜ್ಮೆಂಟು, but you are not happy about that ಅಂತ ಅನಿಸುತ್ತೆ. ಕನ್ಫ್ಯೂಸ್ಡ್ ಇದ್ದೀರಾ, you are waited for nothing ಅಂತ ಹೇಳ್ಬೋದು. ನೀವು ಯಾವುದೋ ಒಂದು ಲಾಂಗ್ ಟರ್ಮ್ ಪರ್ಸನ್ಗೋಸ್ಕರ ವೇಟ್ ಮಾಡಿದ್ದೀರಾ. ಸೊ ಆ ವ್ಯಕ್ತಿನೂ ನಿಮ್ಗೇನು ಡಿಸಿಷನ್ಸ್ನ ಹೇಳ್ತಾ ಇಲ್ಲ. ನಿಮ್ಮ ಮನೆಯವ್ರು ಆ ವ್ಯಕ್ತಿನ ನಂಬಿಬಿಟ್ಟು ನೀವು ಈ ಮದುವೆ ಅಥವಾ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡೋಂಗಿಲ್ಲ. It's like confused ಇದ್ದೀರಾ, ಏನು ಹೇಳ್ತೀವಲ್ವಾ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗಿದೆ ನಿಮ್ಮ ಲೈಫು ಅಂತ ಹೇಳ್ಬೋದು. ಸೆವೆಂತ್ ನನಗೆ ಹ್ಯಾಂಗ್ಮ್ಯಾನ್ ಬಂದಿದೆ. ಕೆಲವ್ರಿಗೆ ಆಲ್ರೆಡಿ ಮ್ಯಾರಿಡ್ ಆಗಿದ್ದರೆ like tired of compromising things ಅಂತ ಹೇಳ್ಬೋದು.
ಏನು ಅಂದರೆ ಕಿಡ್ಸ್ ಇನ್ವಾಲ್ವ್ಡ್ ಇದ್ದಾರೆ, ತುಂಬಾ ಲೈಫ್ ಕಾಂಪ್ರಮೈಸ್ ಆಗಿದ್ದೀರಾ, ಇನ್ನೂ ಆಗ್ತಾನೇ ಇದ್ದೀರಾ, ಜೊತೆಗಿದ್ದರೂ ಡಿಟ್ಯಾಚ್ಮೆಂಟ್ ಫೀಲ್ ಇರುತ್ತೆ ಕೆಲವ್ರಿಗೆ. ಲೈಕ್ ಇನ್ನು ಆಗ್ತಾ ಇಲ್ಲ ಅಂತ ಅನಿಸ್ಬೋದು, ಲೂಸಿಂಗ್ ಎವ್ರಿಥಿಂಗ್ ಅಂತ ಅನ್ನಿಸ್ತಾ ಇದೆ, ಲೈಫಲ್ಲಿ ನನ್ನನ್ನು ನಾನು ಕಳ್ಕೊಂಡಿದ್ದೀನಿ ಅಂತ ಕೆಲವ್ರಿಗೆ ಅನ್ನಿಸ್ಬೋದು. ಮೇ ಬಿ ನಿಮ್ಮ ವ್ಯಕ್ತಿ ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನೀವೇನಾದರೂ ಹೇಳೋಕ್ಕೋದ್ರೂ ಹ್ಞೂ ಹಾಂ ರೆಸ್ಪಾನ್ಸ್ ಬರ್ಬೋದು. ನಿಮ್ಮ ಮೆಸೇಜ್ಗೆ ಅಟ್ಲೀಸ್ಟ್ ಒನ್ ವರ್ಡ್ ರಿಪ್ಲೈ ಅಂತ ಹೇಳ್ತೀವಿ, ಎಸ್ ನೋ ಥರ ಇರುತ್ತೆ ಅಂತ ಹೇಳ್ಬೋದು. ಫೈನಲಿ it's choice ಅಂತ ಹೇಳ್ತೀನಿ. You and them ಇಲ್ಲಿ ಕಂಟಿನ್ಯೂ ಮಾಡೋದ ರಿಲೇಷನ್ಶಿಪ್ ಇಲ್ಲ ಅನ್ನೋದು. ನೋಡಿ, ಒಂದು ಲೆವೆಲ್ಗೆ ನಾವು ಕಾಂಪ್ರಮೈಸ್, ಒಂದು ಲೆವೆಲ್ಗೆ ತಾಳ್ಮೆ ಅಂತ ಹೇಳ್ಬೋದು. ಎಲ್ಲನೂ ಯಾವುದೇ ಲೆವೆಲ್ಗೆ ಅಬ್ಯೂಸ್ ಇದೆ, ಯಾವುದೇ ಲೆವೆಲಿಗೆ ಒಂದು ಟಾಕ್ಸಿಕ್ ರಿಲೇಷನ್ಶಿಪ್ ಇದೆ ಅಂದರೆ ಆಗ್ತಾ ಇಲ್ಲ ಅಂದರೆ you should ಏನೋ ಒಂದು ನಿಮ್ಮನ್ನು ನೀವು ಕಳ್ಕೊಳ್ಳೋ ಬದಲು ಸೊ ಅಲ್ಲಿಂದ ಹೊರಗಡೆ ಬರೋದೇ ಒಳ್ಳೆಯದು ಅಂತ ಹೇಳ್ತೀನಿ. ರೀಡಿಂಗ್ ಆ ಥರ ಇರೋದ್ರಿಂದ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಎಲ್ರಿಗೂ ಅನ್ವಯಿಸಲ್ಲ ಇದು, ಕೆಲವ್ರಿಗೆ ಮಾತ್ರ. ಕೆಲವ್ರಿಗೆ ಇರ್ಬೋದು, ನನ್ನ ಮದುವೆ ಫಿಕ್ಸ್ ಆಗಿದೆ, ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ, ಬಟ್ ನಾನು ರಿಲೇಷನ್ಶಿಪ್ಪಲ್ಲಿ ಬೇರೆ ವ್ಯಕ್ತಿ ಜೊತೆ ಇದ್ದೀನಿ, ಇದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳ ಅವ್ರನ್ನ ನಂಬಿ ಅಂತ ಅನ್ನಿಸ್ಬೋದು ನಿಮಗೆ. ಬಿಗ್ ನೋ ಹೇಳ್ತೀನಿ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಯಾವುದೇ ಮುಂದೆ ಅಫಿಷಿಯಲ್ ಕಮಿಟೆಡ್ ರಿಲೇಷನ್ಶಿಪ್ನ ನಿಮಗೆ ಕೊಡೋದಿಲ್ಲ. It's a totally waste of time ಅಂತ ಹೇಳ್ತೀನಿ. ಸೊ ನಿಮ್ಮ ಮನೇಲಿ ಏನಾದರೂ ಯಾರನ್ನಾದರೂ ನೋಡಿದರೆ ಖಂಡಿತವಾಗ್ಲೂ ಮದುವೆ ಆಗಿ ಆರಾಮಾಗಿ ಇರೋಕ್ಕೆ ಟ್ರೈ ಮಾಡಿ. ಹಳೇದನ್ನು ಯೋಚನೆ ಮಾಡಬೇಡಿ, ಬಿಟ್ಬಿಡಿ. ಎಲ್ರಿಗೂ ಫಾಸ್ಟ್ ಇರುತ್ತೆ. ನವಡೇಸ್ ಇದು ಮಾಡರ್ನ್ ಡೇಸ್ ಇದೆ. ಕಾರ್ಮಿಕ್ ರಿಲೇಷನ್ಶಿಪ್, ಕೆಲವರು ಬರ್ತಾರೆ, ನಮಗೆ ಜೀವನದ ಪಾಠ ಕಲಿಸ್ತಾರೆ, ಹೋಗ್ತಾ ಇರ್ತಾರೆ. ಖುಷಿಯಾಗಿರಿ, ಎಂಡ್ ಆಫ್ the day ನೆಮ್ಮದಿಯಾಗಿರಿ ಅಷ್ಟೇ ಅಂತ ಹೇಳ್ತೀನಿ. Thank.